ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನೆಲ್ಲಿಕಾಯಿಯಿಂದ ಒಂದು ಆರೋಗ್ಯಪೂರ್ಣವಾದ ತಲೆ ಕೂದಲಿಗೆ ಹಾಕುವಂಥ ಎಣ್ಣೆ ತುಂಬ ಒಳ್ಳೆಯದಾಗುತ್ತೆ. ನೆತ್ತಿ ಮತ್ತು ಒಳ್ಳೆ ನಿದ್ರೆನೂ ಬರುತ್ತೆ ಇದರಲ್ಲಿ, ನೆತ್ತಿ ತಂಪಾಗಿರುತ್ತೆ. ಆದಷ್ಟು ಹರಳೆಣ್ಣೆ ಸಿಕ್ಕಿದರೆ ತುಂಬ ಒಳ್ಳೆಯದು, ತಲೆ ಕೂದಲಿಗಂತೂ ತುಂಬ ಒಳ್ಳೆಯದು. ಅದ್ರ ಜೊತೆ ನೆಲ್ಲಿಕಾಯಿ ಸೇರಿದ್ರಂತೂ ಹೇಳೋದೇ ಬೇಡ, ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತಿದ್ದು. ನೋಡಿ, ನಿಮಗೆ ನೆಲ್ಲಿಕಾಯಿ ಈಗ ಬರ್ತಾಯಿದೆ, ಸೀಸನ್ ಈಗ ಎಲ್ಲ ಕಡೆಯೂ ಸಿಗ್ತಾಯಿದೆ. ಈಗ ಒಂದು ಮಾಡಿ ಇಟ್ಕೊಂಡ್ರೆ ಒಂದು ವರ್ಷದ ತನಕನೂ ಇದು ಉಪಯೋಗ ಆಗುತ್ತೆ. ಒಮ್ಮೆ ಮಾಡಿಟ್ಟು ವರ್ಷ ತನಕ ಉಪಯೋಗ ಮಾಡ್ಕೊಳ್ಬೋದು. ತುಂಬ ಸುಲಭವೂ ಇದೆ ಮಾಡುವಂಥ ರೀತಿ ಕೂಡ. ತಲೆ ಕೂದಲಿಗಂತೂ ತುಂಬ ಹೇಳಿ ಮಾಡಿಸಿದಂಥ ಎಣ್ಣೆ ಇದು. ನೋಡಿ, ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಕಾಲು ಕೆ ಜಿ ಅಷ್ಟಿದೆ ನೆಲ್ಲಿಕಾಯಿ. ಇದರಿಂದ ಒಂದು ಒಳ್ಳೆ ತಲೆಗೆ ಹಾಕ್ಲಿಕ್ಕೆ ಒಂದು ಒಳ್ಳೆ ಎಣ್ಣೆ ಮಾಡುವ, ತುಂಬ ಒಳ್ಳೆ ಎಣ್ಣೆ ಆಗುತ್ತೆ, ತುಂಬ ಒಳ್ಳೆಯದು ಕೂಡ ಇದು. ಯಾವ ಥರ ಮಾಡೋದಂತ ನಾನು ತೋರಿಸಿ ತೋರಿಸ್ತೀನಿ. ಫಸ್ಟ್ ಇದರದ್ದು ಬೀಜ ಎಲ್ಲ ತಗೊಂಡು ಕ್ಲೀನ್ ಮಾಡಿ ಬಿಡಿಸ್ಕೊಳ್ತೀನಿ. ಬೀಜ ಎಲ್ಲ ತಗೊಳ್ತೀನಿ ಫಸ್ಟ್. ನೋಡಿ, ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೀರೇನು ಹಾಕ್ಕೊಳ್ತಾ ಇಲ್ಲ, ಹಾಗೆ ಮಿಕ್ಸಿಲೇ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ಫುಲ್ಲು. ನೀರೇನು ಹಾಕ್ಕೊಳ್ಳಿಲ್ಲ, ಹಾಗೆ ಪುಡಿ ಮಾಡಿದ್ದಿದ್ದು. ನೋಡಿ, ಎಣ್ಣೆ ಈಗ ಒಂದು ಕಾಲು ಕೆ ಜಿ ಆಗುವಷ್ಟು ಹರಳೆಣ್ಣೆ ಇದು. ನಿಮ್ಮ ಇಲ್ಲಿ ಉಡುಪಿಲಿ ಗ್ರಂಥಿಗೆ ಅಂಗಡೀಲಿ ಸಿಕ್ಕತ್ತೆ, ಜೋಗಪ್ಪ ಶಾನ್ಭೋಗರ ಅಂಗಡೀಲಿ ಸಿಗುತ್ತಿದ್ದು. ಎಲ್ಲೂ ಸಿಕ್ಕಲಾರ್ದಿದ್ರು ಜೋಗಪ್ಪ ಶಾನ್ಭೋಗರ ಅಂಗಡೀಲಿ ಈ ಹರಳೆಣ್ಣೆ ಸಿಗುತ್ತೆ. ಇದು ಒಂದು ಕಾಲು ಕೆ ಜಿಯಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿಯಷ್ಟು ಕೊಬ್ಬರಿ ಎಣ್ಣೆ. ಇದು ನಾವು ಗಾಣದಲ್ಲಿ ತೆಗೆದಂಥ ಎಣ್ಣೆ ಇದು, ತೆಂಗಿನಕಾಯಿ ಒಣಗಿಸಿ ಮಾಡಿದಂಥ ಎಣ್ಣೆ. ಅಂದರೆ ನ್ಯಾಚುರಲ್ ಇದ್ದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಷ್ಟೇ. ಇದು ಹರಳೆಣ್ಣೆ, ಇದು ಕೊಬ್ಬರಿ ಎಣ್ಣೆ ಸೇಮ್ ತೊಗೊಂಡಿದ್ದೀನಿ. ನೆಲ್ಲಿಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ರೆಡಿ ಮಾಡೋದು ಹೇಗಂತ ತೋರಿಸ್ತೀನಿ. ಗ್ಯಾಸ್ ಮೇಲೆ ಒಂದು ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಿ. ಸ್ಟೀಲ್ ಪಾತ್ರೆನೇ ಇಟ್ಕೊಳ್ಳಿ, ಯಾಕಂದರೆ ಬೇರೆ ನೀವು ಎಲ್ಯುಮಿನಿಯಮ್ ಇದೆಲ್ಲ ಇಟ್ಕೊಂಡ್ರೆ ಹುಳಿ ಅಂಶ ಇರುತ್ತೆ ನೆಲ್ಲಿಕಾಯಿಲಿ, ಅದು ಪಾತ್ರೆ ಕಪ್ಪಾಗುತ್ತೆ. ಅದಕ್ಕೆ ನಾನು ಸ್ಟೀಲ್ ಪಾತ್ರೆನೇ ಇಟ್ಟಿದ್ದೀನಿ. ಎರಡು ಎಣ್ಣೆನ ಇದಕ್ಕೆ ಹಾಕಿದ್ದೀನಿ ಈಗ. ಆಮೇಲೆ ನಾವು ರುಬ್ಬಿದಂಥ ನೆಲ್ಲಿಕಾಯಿ ಇದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ಇದು ಇದರಲ್ಲೇ ಕುದೀಲಿ ಸ್ವಲ್ಪ. ಇನ್ನೂ ಬೇರೆ ಹಾಕೋದಿದೆ, ತೋರಿಸ್ತೀನಿ, ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಒಂದು ಪರ್ಫೆಕ್ಟಾಗಿ ಒಂದು ಒಳ್ಳೆ ರೀತಿ ಒಂದು ತಲೆಗೆ ಹಾಕಲಿಕ್ಕೆ ಒಳ್ಳೆ ಎಣ್ಣೆ ರೆಡಿ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ನೀವು ಇದೇ ಪ್ರಮಾಣದಲ್ಲಿ ಜಾಸ್ತಿ ಮಾಡಿ ವರ್ಷಕ್ಕಾಗುವಷ್ಟು ಇಟ್ಕೊಳ್ಬೋದು, ಏನಾಗೋದಿಲ್ಲ ಇದು ಎಣ್ಣೆ. ಒಂದು ಸಲ ರೆಡಿ ಮಾಡಿ ಇಟ್ಕೊಳ್ಬೋದು. ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ. ನೋಡಿ, ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಸ್ಪೂನಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ನಾಲ್ಕು ಸ್ಪೂನ್ ಮೆಂತೆ ಹಾಕಿದ್ದೀನಿ. ಇದನ್ನೀಗ ಪುಡಿ ಮಾಡ್ಕೊಳ್ಳೋ. ನೋಡಿ, ಈ ಥರ ಪುಡಿ ಆದರೆ ಸಾಕು. ತುಂಬ ನುಣ್ಣಗೆ ಪುಡಿ ಆಗಬೇಕಾಗಿಲ್ಲ, ಇಷ್ಟು ಪುಡಿ ಆದರೂ ಸಾಕು. ನೋಡಿ, ಕುದೀತಾ ಇದೆ. ಈಗ ಇದಕ್ಕೆ ಪುಡಿ ಮಾಡಿದ್ದು ಮೆಂತೆ ಇದೆ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಇದು ಸಣ್ಣ ಬೆಂಕಿಲೇ ಉರಿಲಿ ಕುದಿಬೇಕು, ತುಂಬ ಕರಟಿ ತೆಗಿಬೇಡಿ, ಸಣ್ಣ ಬೆಂಕಿಲೇ ಉರಿಲಿ. ಗೊತ್ತಾಗುತ್ತೆ ಫುಲ್ ಎಲ್ಲ ಇದೆಲ್ಲ ಫುಲ್ ಡ್ರೈ ಆಗುತ್ತೆ, ಅಲ್ಲಿ ತನಕ ಕುದಿಸ್ಕೊಳ್ಳು. ಇನ್ನೂ ಸ್ವಲ್ಪ ಕುದಿಬೇಕು. ಸಣ್ಣ ಬೆಂಕಿಲಾದರೆ ಒಳ್ಳೆ ರೀತಿ ಕುದಿ ಬರುತ್ತೆ. ಜಾಸ್ತಿ ಬೆಂಕಿ ಮಾಡಿಕೊಂಡು ಅದು ಸತ್ವನೂ ಎಲ್ಲ ಹೋಗಿಬಿಡುತ್ತೆ. ಆದಷ್ಟು ಸಣ್ಣ ಬೆಂಕಿನೇ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗ ಬರುತ್ತೆ. ಇಷ್ಟು ಕುದ್ರೆ ಸಾಕು. ಈ ಥರ ಆಯ್ತಂದರೆ ಕುದೀತಂತ ಲೆಕ್ಕ ಇದು. ನೋಡಿ, ಗ್ಯಾಸ್ ಆರಿಸಿದ್ದೀನಿ. ಈಗ ಇದು ಆರಿದ ಮೇಲೆ ಸೋಸ್ಕೊಳ್ಳು. ನಿಮ್ಗೆ ಅಕಸ್ಮಾತ್ ಹರಳೆಣ್ಣೆ ಸಿಕ್ಕಲಿಲ್ಲ ಅಂದರೆ ಎಳ್ಳೆಣ್ಣೆ ಹಾಕ್ಬೋದು, ಇಲ್ಲ ಎಳ್ಳೆಣ್ಣೆನೂ ಇಲ್ಲ ಅಂದರೆ ಬರೀ ಕೊಬ್ಬರಿ ಎಣ್ಣೆಯಲ್ಲೂ ಮಾಡ್ಕೊಳ್ಬೋದು ಇದು. ಈಗ ಫುಲ್ ಆರಲಿ ಇದು. ನೋಡಿ, ಎಷ್ಟು ನಿಧಾನ ಬೆಂಕಿಲಿ ಇಡೋದ್ರಿಂದ ಎಣ್ಣೆ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ಸ್ವಲ್ಪ ಆರಲಿ ಇದೀಗ. ಆರಿದ್ರ ಮೇಲೆ ಬಾಟ್ಲಿಗೆ ಹಾಕಿಟ್ಕೊಳ್ಳು. ನೋಡಿ, ಒಂದು ಗಾಜಿನ ಬಾಟ್ಲಿಗೆ ಸೋಸ್ತೀನಿ. ಹೆಚ್ಚಾಗಿ ಗಾಜಿನ ಬಾಟ್ಲಿಗೆ ಸೋಸ್ಕೊಳ್ಳಿ, ಯಾಕಂದರೆ ಒಳ್ಳೆಯದು ಗಾಜಿನ ಬಾಟ್ಲಲ್ಲಿ. ನೋಡಿ, ಒಳ್ಳೆ ಕಲರು ಇದೆ, ಏನು ಕಪ್ಪಾಗಲಿಲ್ಲ. ಈ ಥರನೇ ನಿಧಾನದ ಬೆಂಕಿಲಿ ಮಾಡಿದರೆ ಇದೇ ಥರನೇ ಒಳ್ಳೆ ರೀತಿ ಎಣ್ಣೆ ಬರುತ್ತೆ. ಮತ್ತು ಈ ಉಳಿದ ಮಡ್ಡಿದೆ ನೋಡಿ, ಇದನ್ನು ಬಿಸಾಡಬೇಕಾಗಿಲ್ಲ. ಸ್ನಾನಕ್ಕೆ ಹೋಗೋ ಮೊದಲು ತಲೆಗೆ ಸರಿ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ಬೋದು. ಇದರಲ್ಲೂ ಅಷ್ಟೇ ಪವರ್ ಇದೆ.